ಇನ್ನು ನಂದೆ ಇನ್ನು ನಂದೆ ಇದೇ ಇರೋದು ದುಡ್ಡು ನೋಡಿ, ಎರಡೂವರೆ ಸಾವಿರ.
ದುಡ್ಡು ಐತೆ ಅಂತ ಎತ್ಕೊಳ್ಳೋದು, ನೋಡಿದ್ರೆ ರಂಗಸಮುದ್ರ.
ಫಸ್ಟ್ ಖುಷಿ ಆಗುತ್ತೆ ಅವ್ರಿಗೆ ನೋಡಿದ ತಕ್ಷಣ ದುಡ್ಡು ಸಿಕ್ತು ಅಂತ ಹೇಳ್ಬಿಟ್ಟು. ಅವ್ರಿಗೆ ಮೂವಿ ನೋಡಿದಷ್ಟೇ ಖುಷಿ ಆಗಿರ್ಬೋದು. ಎಲ್ಲರೂ ಥಿಯೇಟರ್ ನೋಡಿ ಅಂತ ಫಸ್ಟೇ ಪ್ಲಾನ್ ಮಾಡ್ಬಿಟ್ಟಿದ್ದಾರೆ. ಟೂ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಬಿಟ್ಟು.
ಇದೆ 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 ಎರಡ್ ಸಾವಿರದ ಐನೂರು ರೂಪಾಯಿ ಇದೆ.
ಆಕ್ಚುಲಿ ಎಲ್ಲರೂ ನೋಡೇ ನೋಡ್ತಾರೆ ಪರ್ಸ್ ಕಳ್ದೋಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ನಮ್ಮ ಮೂವಿನ ನೋಡೇ ನೋಡ್ತಾರೆ ರಂಗಸಮುದ್ರ.
ನೋಡಕ್ಕೆ ಕ್ರೇಜಿ ಆಗಿ, ಅಷ್ಟೇ ಕ್ರೇಜಿ, ಮುಟ್ಟಕ್ಕಾಗಲ್ಲ. ಈಗ ನೋಡ್ತಾ ಇದಾರೆ, ಈಗ ನೋಡ್ತಾರೆ, ಎದ್ದು ನೋಡಿದ ಖುಷಿ. ಬಟ್ ಈಗ ಓಪನ್ ಮಾಡಿದಾಗ ಗೊತ್ತಾಗಿದ್ದು ಅವ್ರಿಗೆ ಇದು ರಂಗಸಮುದ್ರ.
ಇದೇ ಚೆನ್ನಾಗಿದೆ, ಅದಕ್ಕಿಂತ ನೂರು ಪಟ್ಟು ಮೂವಿ ಚೆನ್ನಾಗಿದೆ ಅಂತ.
ಜನವರಿ ಹನ್ನೆರಡರಿಂದ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ರಂಗಸಮುದ್ರ.
ತೆಗೆದು ಬೇಜಾರಾಗುತ್ತೆ, ಸರಿ ಓಕೆ, ಏನೋ ಪ್ರಮೋಷನ್ ಒಳ್ಳೆ ಕೆಲಸ ಮಾಡಿದಾರಲ್ಲ, ಅಂದ್ರೆ ಕ್ರಿಯೇಟಿವ್ ಮಾಡಿದಾರಲ್ಲ ಅಂತ ಖುಷಿ ಪಡ್ತಾರೆ. ಆಮೇಲೆ ಬೈಕಲ್ಲಿ
ಖತರ್ನಾಕ್ ಐಡಿಯಾ. ಖಂಡಿತ ಈ ಮೂಲಕ ರೀಚ್ ಆಗ್ಲಿ ಅಂತ ನಮ್ಮ ಪ್ರಯತ್ನ. ಎರಡೂವರೆ ಸಾವಿರ ಕೊಟ್ಟು welcome ಮಾಡ್ತಾ ಇದ್ದೀವಿ.
ಈಗ ನಾನು ನಾನೇ ಹೋಗ್ತಿರ್ತೀನಿ ರೋಡಲ್ಲಿ, ಇದೇ ಬಿದ್ದಿದ್ರೆ ತಗೊಂಡು ನೋಡಿ ಓಕೆ ನಮ್ಮ ಪೋಸ್ಟರ್ ಅಂತ ಖುಷಿ ಪಡ್ಬೋದು. ಯಾರ ದುಡ್ಡೇ ಬಿಸಾಕೊಂಡು ಹೋಗಿದ್ರೆ.
ಯಾ, thank you. ಇದು ನಂದೆ ನಂದು.
ಏನಿದೆ ಮೇಡಮ್?
ಹ್ಮ್. ಇದೇ ಇರೋದು ದುಡ್ಡು ನೋಡಿ, ಎರಡೂವರೆ ಸಾವಿರ ಇದೆ ರಂಗಸಮುದ್ರ.
ಅಂದ್ರೆ ದುಡ್ಡು ಕೊಟ್ಟು ಕರೀತಾ ಇದ್ದೀರಾ?
ದುಡ್ಡು ಕೊಟ್ಟು ಕರಿತಾ ಇಲ್ಲ, ಲೈಕ್ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕರಿತಾ ಇದ್ದೀನಿ. ಹ್ಞೂ, ಕಳೆದೋಗಿದೆ. ಆ್ಯಕ್ಚುಲಿ ಎಲ್ಲರೂ ನೋಡೇ ನೋಡ್ತಾರೆ ಪರ್ಸ್ ಕಳೆದೋಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ನಮ್ಮ ಮೂವಿನ ನೋಡೇ ನೋಡ್ತಾರೆ ರಂಗಸಮುದ್ರನ ಅಷ್ಟೆ.
ದುಡ್ಡು ಕೊಟ್ರೆ ವ್ಯಾಲ್ಯೂ ಇದೆ ಸಿನಿಮಾಗೆ ಅಂತನಾ ಕಾನ್ಸೆಪ್ಟು?
ಯಾ, ಖಂಡಿತ ಇದೆ. ಅವ್ರು ಕೊಟ್ಟಿರೋ ದುಡ್ಡಿಗೆ ವ್ಯಾಲ್ಯೂ ಅಂತೂ ಪಕ್ಕಾ ಅಂತ ಇದೆ. ಪ-
ಈ ಖತರ್ನಾಕ್ ಐಡಿಯಾ ಯಾರು ಮಾಡಿದ್ರು ಮೇಡಮ್ ನಿಮ್ಮ ಟೀಮ್ನಲ್ಲಿ? ನನಗೆ ಕ್ಯೂರಿಯಾಸಿಟಿ ಇದೆ, ಯಾರು ಹೇಳ್ತಾ ಇಲ್ಲ.
ನನಗೂ ಗೊತ್ತಿಲ್ಲ ಸರ್.
ವಿಭಿನ್ನವಾಗಿ ಮಾಡಿದ್ದಾರೆ.
ಅಲ್ವಾ, ಚೆನ್ನಾಗಿದೆ ಅಲ್ಲ?
ಸೂಪರ್ ಆಗಿದೆ.
ಹಾಗೆ ರಂಗಸಮುದ್ರನೂ ತುಂಬ ಸೂಪರ್ ಆಗಿದೆ.
ಅದಕ್ಕೆ ಸಲುವಾಗಿ ಈ ಥರ ಕಾನ್ಸೆಪ್ಟ್ ಮಾಡಿದಾರ ಅಂತ.
ಹೌದು, ಇದೇ ಚೆನ್ನಾಗಿದೆನೋ ಅದಕ್ಕಿಂತ ನೂರು ಪಟ್ಟು ಮೂವಿ ಚೆನ್ನಾಗಿದೆ ಅಂತ. ಹ್ಮ್.
ಅಂದ್ರೆ ನೀವು ಅಯ್ಯ ನೂರ ನೂರೈವತ್ತು ರೂಪಾಯಿ ಸಿನಿಮಾ ನೋಡಿದ್ರೆ ಎರಡುವರೆ ಸಾವಿರ ರೂಪಾಯಿ ಅಷ್ಟು ವ್ಯಾಲ್ಯೂ ಸಿಗುತ್ತೆ ಅಂತ.
ಅದಕ್ಕಿಂತ ಜಾಸ್ತಿನೇ ಸಿಗುತ್ತೆ. ಹ್ಮ್.
ಮೇಡಮ್ ಮೇಡಮ್ ನಿಮ್ಮ ಪಾತ್ರ ಏನು ಮೇಡಮ್ ರಂಗಸಮುದ್ರ?
ಅಲ್ಲ ಮೇಡಮ್, ಇದು ಯಾರೋ ಬೈಕೊಳ್ಳಿಲ್ವಾ? ಏನಪ್ಪ ಇವ್ರು ಹಿಂಗೂನು ಮಾಡ್ತಾರೆ, ಎರಡು ಸಾವಿರ ಕೈ.
ಅದು ಗೊತ್ತಿಲ್ಲ, ಬೈಕೊಂಡ್ರು ಬೈಕೊಂಡಿರ್ಬೋದು. ಬಟ್ ಫಸ್ಟ್ ಖುಷಿ ಆಗುತ್ತೆ ಅವ್ರಿಗೆ ನೋಡಿದ ತಕ್ಷಣ ದುಡ್ಡು ಸಿಕ್ತು ಅಂತ ಹೇಳ್ಬಿಟ್ಟು. ಆಮೇಲೆ ಲೈಕ್ ಅವ್ರಿಗೆ ಮೂವಿ ನೋಡಿದಷ್ಟೇ ಖುಷಿಯಾಗಿರ್ಬೋದು. ಹ್ಞೂ, ಹಾಗೆ ಅದಕ್ಕೆ ಬಂದು ಎಲ್ಲರೂ ಥಿಯೇಟ್ರಲ್ಲಿ ನೋಡಿ ಅಂತ ಫಸ್ಟೇ ಪ್ಲ್ಯಾನ್ ಮಾಡಿಬಿಟ್ಟಿದ್ದಾರೆ. ಟೂ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಬಿಟ್ಟು.
Welcome.
ಹಾಂ, welcome welcome gift.
ಯಾರು ಕೊಡ್ತಾರೆ ಇಷ್ಟೊಂದು?
ಬರ್ತು ಪರ್ಸು?
ನಮ್ಮ ಪ್ರೊಡ್ಯೂಸರ್ ಕೊಡ್ತಾರೆ.
ಯಾರು ಮೇಡಮ್?
ಹೊಯ್ಸಳ ಸರ್.
ಹೌದಾ?
ಖತರ್ನಾಕ್ ಐಡಿಯಾ. ನಮ್ಮ ಟೀಮಲ್ಲಿ ಒಬ್ರು ಇದಾರೆ ಸರ್, ನವೀನ್ ಅಂತ.
ಹಾಂ.
ಅವರು ಈ ಐಡಿಯಾ ಕೊಟ್ಟಿದ್ದು ಅವರೇ.
ಹ್ಞೂ.
ಅಣ್ಣ ಇದು ನೋಡಿ ಅಣ್ಣ, ಇದು ಫಸ್ಟ್ ಅದು ನಮ್ಮ ಸಿನಿಮಾ ಇದಾಗ್ಲಿಲ್ಲ, ಈ ತರ ಅವ್ರು ರೆಡಿ ಮಾಡ್ಕೊಂಡಿದ್ರು.
ಹ್ಞೂ.
ಇದನ್ನ ಫಸ್ಟ್ ಅವರೇ ಪ್ರೆಸೆಂಟ್ ಮಾಡಿದ್ದು. ಅಣ್ಣ ಇದು ವರ್ಕೌಟ್ ಆಗುತ್ತಾ ನೋಡಿ ಅಂತಂದ್ರು. ನಾನು ಏನು ಅಂತಂದೆ, ಈಗ ಹೇಳದಾಗ್ಲೇ ಗೊತ್ತಾಯ್ತು ಸರ್ ಇದು ಈ ತರ ಇದೆ ಅನ್ನೋದು.
ದುಡ್ಡು ಮೇಲೆ ದುಡ್ಡು. ಹಾಂ.
ಅಲ್ಲಿವರೆಗೂ ಗೊತ್ತಿರ್ಲಿಲ್ಲ.
ಹಾಂ.
ಅವರು ಒಳ್ಳೆ ಪ್ರೆಸೆಂಟೇಶನ್ ಕೊಟ್ರು ನಮ್ಮ ಸಿನಿಮಾಗೆ, ಒಳ್ಳೆ ಸೊ ಖುಷಿ ಆಗುತ್ತೆ ನವೀನ್ ಅವ್ರ ಬಗ್ಗೆನು.
ಹ್ಞೂ.
ಇದು ತುಂಬಾ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ನೋಡಿದ್ರೆಲ್ಲ ಗುರು ಯಾರು ಗುರು ಇವರು ಕ್ರೇಜಿ ನನ್ನ ಮಕ್ಕಳು. ಮೊನ್ನೆ ಈಗ ಬಟ್ ಅದು ಗೊತ್ತಿಲ್ಲ ಹೇಳೋಕು ಆಫ್ the ರೆಕಾರ್ಡ್.
ಇಲ್ಲ ಇಲ್ಲ ಇಲ್ಲ, ಹೇಳಿ ಸರ್, ಹೇಳಿ.
ಪೊಲೀಸ್ ಅವರು ಅವ್ರ ಹತ್ರ ನಾವು ವೆಹಿಕಲ್ ನಿಂತಿದೆ, ಡೋರ್ ಹತ್ರ ಬಿಸಾಕ್ ಬಂದಿದ್ದಾರೆ ನಮ್ಮ ಹುಡುಗ. ಬಿಸಾಕಿ ದೂರದಲ್ಲಿ ಎಲ್ಲ ಹೋಗಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಹೋಗ್ತಾರೆ ಪೊಲೀಸರು, ಒಂದ್ ಇಬ್ರು ಮೂವರು ಆ ಕಡೆ ಮಾತಾಡ್ಕೊಂಡು ನಿಂತಿದ್ದಾರೆ. ವೆಹಿಕಲ್ಸ್ಗಳು ಹೋಗ್ತಾ ಇದ್ದಾವೆ. ಬಂದ್ ಯಾರೋ ಡೋರ್ ಓಪನ್ ಮಾಡೋ ಟೈಮಲ್ಲಿ ನೋಡ್ದ, ಅವ್ರು ಇನ್ನೂ ಇಬ್ರು ಆ ಕಡೆ ನಿಂತಿದ್ದಾರೆ, ಎಸ್ ಐಗಳು ಅನ್ಸುತ್ತೆ, ಆ ಕಡೆ ನಿಂತ್ಕೊಂಡಿದ್ದಾರೆ. ಇವ್ರು ತಗೊಳಕ್ಕಾಗಲ್ಲ ಸಡನ್ಲಿ ಸರ್. ಇದ್ರ ಸಮಸ್ಯೆನೇ ಒಂದು, ನೋಡಕ್ ಎಷ್ಟು ಕ್ರೇಜಿ ಆಗಿದೆಯೋ ಅಷ್ಟೇ ಕ್ರೇಜಿ ಮುಟ್ಟಕ್ಕಾಗಲ್ಲ. ಆ ಕಡೆ ಅಕ್ಕ ಪಕ್ಕ ಈಗ ನೋಡ್ತಾ ಇದಾರೆ, ಹಿಂಗ್ ನೋಡ್ತಾರೆ, ಮತ್ತೆ ಅಲ್ಲಿ ಜನಗಳ ಎದುರುಗಡೆ ಹೋಗ್ತಾ ಇದಾರೆ, ಸಡನ್ಲಿ ತಗೊಳಕ್ಕಾಗಲ್ವಲ್ಲ. ಹೆಂಗ್ ನೋಡ್ಕೊಂಡು ಮತ್ತೆ ಸ್ವಲ್ಪ ಮುಂದೆ ಹೋಗ್ತಾರೆ, ಬರ್ತಾರೆ. ಲಾಸ್ಟ್ ಅಲ್ಲಿ ಒಂಚೂರು ಟೈಮ್ ನೋಡಿ ಹಿಂಗ್ ಎತ್ತಿದ್ರು. ಎತ್ತಿ ನೋಡ್ದಾಗ ಖುಷಿ, ಬಟ್ ಹಿಂಗ್ ಓಪನ್ ಮಾಡ್ದಾಗ್ಲೇ ಗೊತ್ತಾಗಿದ್ದವ್ರಿಗೆ ಇದು ರಂಗ ಸಮುದ್ರ ಯಾವ್ದು. ನಾವ್ ಇರ್ಲೇ ಇಲ್ಲ, ಅಲ್ಲಿ ಇರ್ಲಿಲ್ಲ. ಆಮೇಲೆ ತೆಗೆದು ಕಾರಲ್ಲಿ ಹಾಕೊಂಡ್ರು, ಮತ್ತೆ ಯಾರನ್ನ ಬಕ್ರ ಮಾಡ್ತಾರೋ ಗೊತ್ತಿಲ್ಲ ಅವರು. ಕಾರಲ್ಲಿ ಹಾಕೊಂಡ್ರು. ಅಲ್ಲಿವರೆಗೂ ನೋಡಿದ್ವಿ, ನಕ್ಕು ನಕ್ಕು ಸಾಕಾಯ್ತು. ಕ್ರೇಜಿ ಮೂಮೆಂಟ್ ಸರ್. ಈ ತರ ಪರ್ಸ್ ತುಂಬಾ ಕಡೆಗೆ ಈ ತರ ಆಯ್ತು.
ಎಷ್ಟು ಮಾಡಿಸಿದ್ರಿ, ಏನು ಕತೆ?
ಸುಮಾರಾಗಿದೆ ಸರ್, ಉತ್ತರ ಕರ್ನಾಟಕದಲ್ಲಿ ಹೋಗ್ತಾ ಇದೆ. ಎಷ್ಟು ಮಾಡಿಸಿದಾರೆ ಅಂತ ಪ್ರೊಡ್ಯೂಸರ್ ಸರ್ಗೆ ಗೊತ್ತು, ಬಟ್ ಎಲ್ಲ ಕಡೆಗೂ ಹೋಗ್ತಾ ಇದೆ. ಬೈಕೊಂಡು ಬೈಕೊಂಡಿರ್ತಾರೆ. ನನ್ ನಾನು ನನ್ನ ಪರ್ಸನಲ್ ಹೇಳ್ಬೇಕು ಅಂದ್ರೆ, ಆ ಹೋಗ್ತಾ ಇದ್ದೀನಿ ಫ್ರೆಂಡ್ ಜೊತೆಗೆ ಸುಮ್ನಳ್ಳಿ ಬ್ರಿಡ್ಜ್ ಅಲ್ಲಿ ಪರ್ಸ್ ಬಿಸಾಕಿ ಒಂದ್ ರೌಂಡ್ ಹಾಕೊಂಡ್ ಬಂದು ಹಿಂದೆ ನಿಂತ್ಕೊಂಡೆ. ಹಿಂದೆ ನಿಂತ್ಕೊಂಡಾಗ ಆಗಿರೋ ಅನುಭವ ಅಂದ್ರೇನು, ಒಂದ್ ಕಾರ್ ಬಂತು ಸರ್. ತುಂಬಾ ಚೆನ್ನಾಗಿದೆ ಕಾರ್, ಕ್ರೆಟಾ ಕಾರಲ್ಲಿ ಒಬ್ಬನು ಸಾಫ್ಟ್ವೇರ್ ಇಂಜಿನಿಯರ್ ತರ ಸಖತ್ತಾಗಿದೆ, ಹೀರೋ ತರ ಬಂದು ಆ ಮುಂದ್ಗಡೆ ವೆಹಿಕಲ್ ಅವ್ರಿಗೆ ಹೇಳ್ತಾ ಇದ್ದಾನೆ, ಕೇಳಿಸ್ತಾ ಇಲ್ಲ ಅವ್ರಿಗೆ. ಅಲ್ಲೇನೋ ಬಿದ್ದಿದೆ ತಗೊಳ್ಳಿ ತಗೊಳ್ಳಿ ಅಂತ ಅವ್ರು ಕೇಳಿಸ್ಲಿಲ್ಲ. ಇವನೇ ಸೀಟ್ ಬೆಲ್ಟ್ ಬಿಚ್ಚಿ ಓಪನ್ ಮಾಡಿ ಹೇಳ್ತಾ ಇಲ್ವಾ ಪರ್ಸ್ ಬಿದ್ದಿದೆ ತಗೊಳ್ಳಿ ಅಂತ ಅಂತಂದು ಬಂದು ಹಿಂಗ್ ಪರ್ಸಿ ಕೈ ಹಾಕ್ದ. ಕ್ರೇಜಿ ಏನು ಅಂದ್ರೆ ಮೇಂಟೈನ್ ಮಾಡ್ದ ಅವನು. ಆ ಕೈಯ ಬಂದ ತಕ್ಷಣ ಪೇಪರ್ ಅನ್ನೋದು ಗೊತ್ತಾಯ್ತು ಆತಗೆ. ಬಂದ್ ಹಾಗೆ ಓಪನ್ ಮಾಡಿ ಹಿಂಗ್ ಬಿಚ್ಚಿ ಹಿಂಗ್ ನೋಡ್ತಾನೆ. ಅವಾಗ ಆಯ್ತು ಗೊತ್ತಾಯ್ತು, ಓ ಈ ತರ ಆಯ್ತಾ ಬಕ್ರ ಅನ್ನ ಅಂತ. ಅದೆಲ್ಲ ಮೂಮೆಂಟ್ಸ್ ಕಣ್ಣಾರೆ ನೋಡಿದೀವಿ ನಾವು.
ಜನವರಿ ಹನ್ನೆರಡರಿಂದ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ರಂಗಸಮುದ್ರ.
ಅಲ್ಲ ಸರ್, ಯಾರು ಬೈಕೊಡಲ್ವಾ? ಯಾರು ಸರ್ ಐಡಿಯಾ ಮಾಡಿದ್ದು?
ಇದು ನಮ್ಮ ಟೀಮ್ ಅವ್ರ ಕೆಲಸ ಇದು.
ನೋಡಿ, ಸ್ವಲ್ಪ ಖತರ್ನಾಕ್ ಐಡಿಯಾ ಇದು.
ಖತರ್ನಾಕ್ ಐಡಿಯಾ ಖಂಡಿತ. ಈ ಮೂಲಕ ರೀಚ್ ಆಗ್ಲಿ ಅಂತಾನೆ ನಮ್ಮ ಪ್ರಯತ್ನ. ಎರಡೂವರೆ ಸಾವಿರ ಕೊಟ್ಟು welcome ಮಾಡ್ತಾ ಇದೀವಿ. ಆಮೇಲೆ ಚಿ- ಚಿತ್ರಮಂದಿರಕ್ಕೆ ಬರಲೇಬೇಕಾಗತ್ತೆ. ನಾವು ಅದನ್ನೇ ಕೇಳೋದು, ಥಿಯೇಟರ್ ಬನ್ನಿ. ಅದ್ರಲ್ಲಿ ಅದಕ್ಕೆ ಬರೆದಿರೋ ಚಿತ್ರಮಂದಿರಗಳಲ್ಲಿ ಚಿತ್ರಮಂದಿರಕ್ಕೆ ಬಂದು ನೋಡಿ. ಯಾಕಂದ್ರೆ ತುಂಬಾ ಒಳ್ಳೆ ಒಳ್ಳೆ ಹುಡು- ಆ, ಅವಕಾಶ ಇದು ಹೊಸ ಹೊಸ ಪ್ರತಿಭೆಗಳಿಗೆ. ಸಿನಿಮಾ ಮಾಡಿನೂ ಒಂದು ದಿನ ಎರಡು ದಿನ ಖಾಲಿ ಖಾಲಿ ಇರುತ್ತೆ, ಚಿತ್ರಗಳು ಚೆನ್ನಾಗಿರ್ತವೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನೀವು ನೋಡಿದಾಗ ಅದರಲ್ಲಿರುವಂಥ ಸ್ವಾದನೆ ಬೇರೆ. ಈಗ ಮಸಾಲೆ ದೋಸೆ ಮನೇಲಿ ತಿಂತ ಹೋಟ್ಲಿದ್ದು ತಗೊಂಡು ತಿಂದ್ರೆ ಅದು ಮತ್ತೆ ನಾವು ಕಾವಲಿಗೆ ಹಾಕ್ಬೇಕಾಗತ್ತೆ. ಅಲ್ಲೇ ಹೋಗಿ ಮಸಾಲೆ ದೋಸೆ ತಿಂದ್ರೆ ಬಿಸಿಯಾಗಿರುತ್ತೆ, ಬಾಜಿ ಬೇರೆ, ಇದು ಬೇರೆ, ತುಂಬಾ ಚೆನ್ನಾಗಿರುತ್ತೆ. ಅದರಿಂದಾಗಿ ನಾವು ಥಿಯೇಟ್ರಿಗೆ ಹೋಗಿ ನೋಡೋದು. ನಾನಂತೂ ಮಿಸ್ ಮಾಡಲ್ಲ, ನಾನು ಥಿಯೇಟ್ರಿಗೆ ಹೋಗಿ ನೋಡೋದು ಎಲ್ಲ ಮೂವಿಗಳು. ದಯವಿಟ್ಟು ಎಲ್ಲರೂ ಬನ್ನಿ, ಥಿಯೇಟ್ರಲ್ಲಿ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಹೌದು ಸರ್, ಏನ್ ಮಾಡು ಏನ್ ಮಾಡು ಅಂತೀರಿ ನೋಡಿ.
ಎರಡು ವರ್ಷ
ಅಂದ್ರೆ ಏನ್ ಏನ್ ಮಾಡೋದು ಸರ್ ನಾವು ನೋಡಿ ಈಗ ಆ, ಒಂದು ನಾನು ನಾನು ಇದೇ ಫಸ್ಟ್ ನೋಡ್ತಾ ಇರೋದು ಇದು ಸರ್. ಈಗ ನೋಡಿ, ಈಗ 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 ನೋಡಿ, ಇದು ಅಡ್ವಾಂಟೇಜ್ ಏನು ಅಂದ್ರೆ ನಮ್ಮ ಸಿನಿಮಾ ಈಗ ನಾವು ಹಿಂಗ್ ಹಾಕಿರ್ತೀವಿ, ಯಾರೋ ತೆಗೆದು ನೋಡ್ತಾರೆ, ತೆಗೆದು ನೋಡ್ಬಿಟ್ಟು ಬೇಜಾರಾಗುತ್ತೆ, ಸರಿ ಓಕೆ ಏನೋ ಪ್ರಮೋಷನ್ ಒಳ್ಳೆ ಕೆಲಸ ಮಾಡಿದಾರಲ್ಲ, ಅಂದ್ರೆ ಕ್ರಿಯೇಟಿವ್ ಆಗಿ ಮಾಡಿದಾರಲ್ಲ ಅಂತ ಖುಷಿ ಪಡ್ತಾರೆ.
ಆಮೇಲೆ ಬೈಕತ್ತಾರೆ.
ಆಮೇಲೆ ಬೈಕಾದ್ರೆ ಅದಾದ್ಮೇಲೆ ಏನೋ ಡಿಸ್ಅಡ್ವಾಂಟೇಜ್ ಹೇಳ, ಏನು ಈಗ ನಾನು ನಾನೇ ಹೋಗ್ತಿರ್ತೀನಿ ರೋಡಲ್ಲಿ, ಇದೇ ಬಿದ್ದಿದ್ರೆ ತಗೊಂಡು ನೋಡಿ ಓಕೆ ನಮ್ ಪೋಸ್ಟರ್ ಅಪ್ಪ ಅಂತ ಖುಷಿ ಪಡ್ಬೋದು. ಯಾರ ದುಡ್ಡೇ ಬಿಸಾಕೊಂಡು ಹೋಗಿದ್ರೆ ಏನ್ ಮಾಡೋದು, ಲಾಸ್ ಆಗತ್ತಲ್ಲ. ಬಟ್ ಇದು ಗೊತ್ತಿಲ್ಲ ಯಾರ ಐಡಿಯಾ ಅಂತ, ನಾನು ಇದೇ ಫಸ್ಟ್ ನೋಡ್ತಾ ಇದ್ದೀನಿ.
ಸರ್, ಒಳ್ಳೆ ಖತರ್ನಾಕ್ ಐಡಿಯಾ ಅಲ್ಲ ಸರ್ ಇದು?
ಚೆನ್ನಾಗಿದೆಯಲ್ವ ಸರ್? ಒಳ್ಳೆ ಪ್ರಮೋಷನ್, ಸಿಂಪಲ್ ಆಗಿ
ಏ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿದೆ.
ಖತರ್ನಾಕ್ ಐಡಿಯಾ ನಿಮ್ಮ ಟೀಮಲ್ಲೇ ಮಾಡಿರೋದು ಇದು.
ಒಳ್ಳೆ ಪ್ರಮೋಷನ್,
ಅದೇ ಇರ್ಬೇಕು,
ಸಿಂಪಲ್ ಆಗಿ ಸರ್, ಸಿಂಪಲ್ ಆಗಿ ಒಳ್ಳೆ ಪ್ರಮೋಷನ್.
ಅದೇ ಅದೆಷ್ಟ್ ಜನ ಬೈತಾರ ಗೊತ್ತಿಲ್ಲ.
ಅದು ಬೋದ್ರು ಹೆಸರು ಬರ್ತಲ್ಲ ಸರ್ ಬಾಯಿನಲ್ಲಿ, ರಂಗ ಸಮುದ್ರದವ್ರು ಮಾಡೋರು ಅಂತ.
ಹಾ ಹೌದೌದು ಹೌದು. ಹ್ಮ್ ನೋಡಿ, ಇದೇನು ಹೊಸ ಹೊಸ ವಿಚಾರ, ನನಗೂ ಗೊತ್ತಿಲ್ಲ.
ಅಲ್ಲ, ಪರ್ಸ್ ಸಿಕ್ಕಿದ್ರೆ ಕೊಡಿ ಅಂತೀರಾ ಇಲ್ಲ ನಾವು?
ಅದೇ ಈ ಪರ್ಸ್ ತಗೊಂಡು ದಯವಿಟ್ಟು ಆ ತೆಗೆದ್ ನೋಡಿ, ದುಡ್ಡಿರಲ್ಲ, ಅದೇ ಅಷ್ಟೇ ಬೆಲೆ ಬಾಳುವಂತ ಸಿನಿಮಾ ಇದೆ ಇಲ್ಲಿ. ಸೊ ಅದಕ್ಕೆ ದಯವಿಟ್ಟು ರಂಗಸಮುದ್ರಕ್ಕೆ ಹನ್ನೆರಡನೇ ತಾರೀಕು ದಯವಿಟ್ಟು ಬನ್ನಿ. ದುಡ್ಡು ಅಂತಲ್ಲ, ನಿಜವಾಗ್ಲೂ ನೀವು ಸುಮಾರು ಜನದ ಏನು ಪರ್ಸಲ್ ದುಡ್ಡಿರಲ್ಲ, ನಾವು ದುಡ್ಡು ಕೊಡ್ತಾ ಇಲ್ಲ, ನಿಜವಾಗ್ಲೂ ನೀವು ಮನಸ್ಸು ತುಂಬ್ಕೊಂಡು ಹೋಗ್ತೀರಾ ಅನ್ನೋದು ಮಾತ್ರ ನಾನು ಗ್ಯಾರಂಟಿಯಾಗಿ ಹೇಳ್ಬೋದು. ಯಾಕಂದ್ರೆ ಅಷ್ಟು ತುಂಬಾ ಅಷ್ಟು ಭಾವನೆಗಳ ಜೊತೆ ಹೋಗುವಂತ ಸಿನಿಮಾ ಇದು.
ಅಷ್ಟು ವರ್ತಿದೆ ಮೂವಿ.
ಅದರಿಂದ ಭಾವನೆಗಳನ್ನ ತುಂಬ್ಕೊಂಡು ಹೋಗ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೆ ದಯವಿಟ್ಟು ಇದೇನೋ ಸಿಕ್ಕದಾಗ ಯಾರು ಸೀರಿಯಸ್ ಆಗಿ ತಗೊಂಡು ಬೈಬೇಡಿ ಅಷ್ಟೇ.
ಇದು ಮಾನವೀಯ ಸಂದೇಶದ ಜನವಾಹಿನಿ.